Shri ಗುರುಭ್ಯೋ ನಮಃ. Yesterday what we learnt, Kalluru ಸುಬ್ಬಣ್ಣಾಚಾರ್ಯರು, he got Ankita from Venugopala ವಿಠಲದಾಸರು, ಅಂದರೆ ಪಂಗನಾಮದ ತಿಮ್ಮಣ್ಣ ಅವರಿಂದ ಅಂಕಿತ ಸಿಕ್ತಲ್ವಾ ಅವ್ರಿಗೆ. ಸೊ ಕಲ್ಲೂರು ಸುಬ್ಬಣ್ಣಾಚಾರ್ಯರಿಗೆ ಏನು ಅಂಕಿತ ಸಿಕ್ತು? ವ್ಯಾಸವಿಠಲ ಅಂತ ಅಂಕಿತ ಕೊಟ್ಟರು ಅವರು. ಅದ್ರ ಮಿಸ್ಟ್ರಿ ಏನು ಅಂತ ಅವರು he was thinking ಅಲ್ವಾ, ಇನ್ಸ್ಟೆಡ್ ಆಫ್ ವಿಜಯದಾಸರು ನನಗೆ ಅಂಕಿತ ಕೊಡೋ ಬದಲು ಯಾಕೆ ನನಗೆ ತಿಮ್ಮಣ್ಣ ಹತ್ರ ಕಳಿಸಿದ್ರು ಅಂತ he was meditating to the ಲಾರ್ಡ್ಗೆ question ಕೇಳಿದ್ರು ಅವರು. ಭಗವಂತಂಗೆ ಕ್ವಶನ್ ಕೇಳಿದಾಗ ಭಗವಂತ ಆನ್ಸರ್ ಕೊಡ್ತಾನೆ. ಯಾಕಂದ್ರೆ the Kalluru ಸುಬ್ಬಣ್ಣಾಚಾರ್ಯನೇ was Nanjunda in his previous birth.
Hare Rama ma'am.
Hare ರಾಮಕಂದ. ಆಮೇಲೆ ಈ ವೇಣುಗೋಪಾಲ ಪಂಗನಾಮ ತಿಮ್ಮಣ್ಣ ದಾಸರು ಅವರೇನಾಗಿರ್ತಾರೆ? ವೈಕುಂಠ ದಾಸರಾಗಿರ್ತಾರೆ, ಬೇಲೂರು ವೈಕುಂಠ ದಾಸರು. ಹಾಗಾಗಿ ಅದನ್ನ ಮಾಡಿದ್ರು ಅಂತ. ಆಮೇಲೆ ಆವತ್ತೇನ್ ಮಾಡಿದ್ರು, after receiving the Ankita from Panganama Timmanna ದಾಸರಿಂದ ಅಂಕಿತ ತಗೊಂಡ್ಮೇಲೆ ಕಲ್ಲೂರು ಸುಬ್ಬಣ್ಣಾಚಾರ್ಯರು ಈ ಕೃತಿನ ರಚನೆ ಮಾಡ್ತಾರೆ. ಇದನ್ನ ವಿಜಯ ಕವಚ ಅಂತ ಕೂಡ ಕರಿತೀವಿ. ಕವಚ ಅಂದ್ರೆ ಏನು? ಆರ್ಮರ್. ಅದನ್ನ ಕವಚ ಅಂತ ಎಲ್ಲ ಹಾಕೋತಾರಲ್ಲ ಸೈನಿಕರೆಲ್ಲ, ಸೋಲ್ಜರ್ಸ್ ಎಲ್ಲ ಯುದ್ಧ ಮಾಡೋ ಟೈಮಲ್ಲಿ. ಆ ವಿಜಯ ಕವಚ ಅಂತಂದ್ರೆ ಹೇಗೆ ವಿಜಯದಾಸರು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನೋ ರೀತಿ ಈ ಕವಚ. ನಕ್ಷತ್ರ ಮಾಲಿಕಾ ಸ್ತೋತ್ರ ಅಂತ ಕೂಡ ಕರೀತಾರೆ, because it has got 27 stanzas in it. ಆಯ್ತಾ? ಫಸ್ಟ್ ಓದ್ಬಿಡ್ತೀನಿ, ಆಮೇಲೆ ಲೈಟಾಗಿ ಎಕ್ಸ್ಪ್ಲನೇಷನ್ ಹೇಳೋಣ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ದಾಸರಾಯನ ದಯವ ಸೂಸಿ ಪಡೆದನ, ದೋಷರಹಿತನ ಸಂತೋಷ ಭರಿತನ, ಜ್ಞಾನವಂತನ ಬಲು ನಿದಾನಿ ಶಾಂತನ, ಮಾನ್ಯವಂತನ ಬಲುವದಾನ್ಯದಾಂತನ. ಹರಿಯ ಭಜಿಸುವ ನರ ಹರಿಯ ಯುಜಿಸುವ, ದುರಿತ ತ್ಯಜಿಸುವ ಜನಕ್ಕೆ ಹರುಷ ಸುರಿಸುವ. ಮೋದ ಭರಿತನ ಪಂಚಭೇದವರಿತನ, ಸಾಧು ಚರಿತನ ಮನ ವಿಷಾದ ಮರೆತನ. ಇವರ ನಂಬಿದ ಜನಕ್ಕೆ ಭವವಿದೆಂಬುದು ಹವಣವಾಗದೋ ನಮ್ಮವರ ಮತವಿದು. ಪಾಪಕೋಟಿಯ ರಾಶಿ ಲೇಪವಾಗದೋ ತಾಪ ಕಳಿವನೋ ಬಲು ದಯಾಪಯೋನಿಧಿ. ಕವನ ರೂಪದಿ ಹರಿಯ ಸ್ತವನ ಮಾಡಿದ, ಭುವನ ಬೇಡಿದ ಮಾಧವನ ನೋಡಿದ. ರಂಗನೆಂದನ ಭವವು ಹಿಂಗಿತೆಂದನ, ಮಂಗಳಾಂಗನ ಅಂತರಂಗವರಿತನ. ಕಾಶಿನಗರದಲ್ಲಿದ್ದ ವ್ಯಾಸದೇವನ ದಯವ ಸೂಸಿ ಪಡೆದನ ಉಲ್ಲಾಸತನದಲ್ಲಿ. ಚಿಂತೆ ಬ್ಯಾಡಿರೋ ನಿಶ್ಚಿಂತರಾಗಿರೋ, ಶಾಂತ ಗುರುಗಳ ಪಾದವಂತು ನಂಬಿರೋ. ಖೇದವಾಗದೋ ನಿಮಗೆ ಮೋದವಾಹುದೋ, ಆದಿದೇವನ ಸುಪ್ರಸಾದವಾಹುದೋ. ತಾಪ ತಡೆವನೋ ಬಂದ ಪಾಪ ಕಡಿವನೋ, ಶ್ರೀಪತಿಯ ಪಾದದ ಸಮೀಪವಿಡುವನೋ. ಗಂಗೆ ಮಿಂದರೆ ಮಲವು ಹಿಂಗಿತಲ್ಲದೆ, ರಂಗನೊಲಿಯನೋ ಭಕ್ತರ ಸಂಗ ದೊರೆಯದೆ. ವೇದ ಓದಲು ಬರಿದೆ ವಾದ ಮಾಡಲು, ಹಾದಿಯಾಗದೋ ಬುಧರ ಪಾದ ನಂಬದೆ. ಲೆಕ್ಕವಿಲ್ಲದ ದೇಶ ತುಕ್ಕಿ ಬಂದರು, ದುಃಖವಲ್ಲದೆ ಲೇಷ ಬಕುತಿ ದೊರೆಯದೋ. ದಾನ ಮಾಡಲು ದಿವ್ಯ ಗಾನ ಪಾಡಲು, ಜ್ಞಾನ ದೊರೆಯದೋ ಇವರಧೀನವಾಗದೆ. ನಿಷ್ಠೆಯಾತಕೆ ಕಂಡ ಕಷ್ಟವ್ಯಾತಕೆ, ದಿಟ್ಟ ಗುರುಗಳ ಪಾದ ಮುಟ್ಟಿ ಭಜಿಸಿರೋ. ಪೂಜೆ ಮಾಡಲು ಕಂಡ ಗೋಜು ಬೀಳಲು, ಬೀಜ ಮಾತಿನ ಫಲ ಸಹಜ ದೊರೆಯದೋ. ಸುರರು ಎಲ್ಲರೂ ಇವರ ಕರವ ಪಿಡಿವರೋ, ತರಳರಂದದಿ ಹಿಂದೆ ತಿರುಗುತ್ತಿಪ್ಪರೋ. ಗ್ರಹಗಳೆಲ್ಲವೂ ಇವರಿಗೆ ಸಹಾಯ ಮಾಡುತ್ತಾ, ಅಹೋರಾತ್ರಿಲಿ ಸುಖದ ನಿವಹ ಕೊಡುವವೋ. ವ್ಯಾಧಿ ಬಾರದೋ ದೇಹ ಬಾಧೆ ತಟ್ಟದೋ, ಆದಿದೇವನ ಸುಪ್ರಸಾದವಾಹುದೋ. ಪತಿತ ಪಾಮರ ಮಂದಮತಿಯು ನಾಬಲು, ತುತಿಸಲಾಪೆನೆ ಇವರ ಅತಿಶಯಂಗಳ. ಕರುಣದಿಂದಲೀ ಎಮ್ಮ ಪೊರೆವನಲ್ಲದೆ, ದುರಿತ ಕೋಟಿಯ ಬ್ಯಾಗ ತರಿವ ದಯದಲಿ. ಮಂದಮತಿಗಳು ಇವರ ಚಂದವರಿಯದೆ, ನಿಂದೆ ಮಾಡಲು ಭವದ ಬಂಧ ತಪ್ಪದೋ. ಇಂದಿರಾಪತಿ ಇವರ ಮುಂದೆ ಕುಣಿವನೋ, ಅಂದವಚನವ ನಿಜಕ್ಕೆ ತಂದು ಕೊಡುವನೋ. ಉದಯ ಕಾಲದಿ ಈ ಪದವ ಪಠಿಸಲು, ಮದಡನಾದರೂ ಜ್ಞಾನ ಉದಯವಾಹುದೋ. ಸಟೆ ಇದಲ್ಲವೋ ವ್ಯಾಸ ವಿಠಲ ಬಲ್ಲನೋ, ಪಠಿಸಬಹುದಿದು ಕೇಳಿ ಕುಟಿಲರಹಿತರು. ಸಟೆ ಇದಲ್ಲವೋ ವ್ಯಾಸ ವಿಠಲ ಬಲ್ಲನೋ, ಪಠಿಸಬಹುದಿದು ಕೇಳಿ ಕುಟಿಲರಹಿತರು. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ.
ಇದ್ರದ್ದು ಮೀನಿಂಗ್ ಹೇಳ್ತಾ ಹೋದ್ರೆ, ಸ್ಮರಿಸಿ ಬದುಕಿರೋ. ಸ್ಮರಿಸಿ ಅಂದ್ರೆ ಏನು? ಆಲ್ವೇಸ್ we have, ಸ್ಮರಿಸು ಅಂದ್ರೆ ರಿಮೆಂಬರ್ ಅಂತ. ಸ್ಮರಿಸಿ ಬದುಕಿರೋ ಅಂದ್ರೆ always we have to remember whom? ವಿಜಯದಾಸರನ್ನ ಸ್ಮರಿಸಿ ಬದುಕಿರೋ. ದಿವ್ಯ ಚರಣ ಕೆರಗಿರೋ. ದಿವ್ಯ ಅಂದ್ರೆ ಮೋಸ್ಟ್ ಆಸ್ಪೀಷಿಯಸ್ ಅಂತ, ಚರಣ ಅಂದ್ರೆ ಪಾದ ಅಂತ. ವಿಜಯದಾಸರ ಪಾದಾನೇ ದಿವ್ಯ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ವಿಜಯದಾಸರು was none other than Bhrigu ಮಹರ್ಷಿಗಳು. ಭೃಗು ಮಹರ್ಷಿಗಳಾಗಿದ್ದಾಗ ಅವ್ರು ಏನ್ ಮಾಡಿದ್ರು? ಹರಿಸರ್ವೋತ್ತಮ ಅಂತ ಪ್ರೂವ್ ಮಾಡಬೇಕು ಅಂತ ಹೋದಾಗ ಕೊನೆಗೆ ಅವ್ರು ವೈಕುಂಠಕ್ಕೆ ಹೋಗಿ ಭಗವಂತ ನಿದ್ದೆ ಮಾಡ್ತಾ ಇರೋರ್ ತರ ನಾಟಕ ಮಾಡಿದಾಗ ಅವ್ರು ಕಾಲಿಂದ ಭಗವಂತನ ಎದೆಗೆ ಒದಿತಾರೆ ಭೃಗು ಮಹರ್ಷಿಗಳು. ಭಗವಂತನ ಎದೆಯನ್ನ ಮುಟ್ಟಿರುವಂತ ಪಾದ ಅದು ಅಲ್ವಾ? ಆಮೇಲೆ ಭಗವಂತ ಏನ್ ಮಾಡ್ತಾರೆ, ಅವ್ರ ಪಾದ ತೊಳಿತಾರೆ. ಅದಕ್ಕೆ ದಿವ್ಯ ಪಾದ. ದಿವ್ಯ ಅಂದ್ರೆ ಭಗವಂತನ ಸನ್ನಿಧಾನ ಇದೆ ಆ ಪಾದದಲ್ಲಿ. ಯಾಕೆ? ಭಗವಂತನ ಎದೆನೇ ಆ ಪಾದ ಹೊಡೆದಿರುವಂಥದ್ದು. ಅದಕ್ಕೆ ಕತೆ ಸ್ಟೋರಿ ಬೇರೆನೇ ಇದೆ, ತುಂಬಾ ದೊಡ್ಡದಾಗಿದೆ ಅದು. ಶ್ರೀನಿವಾಸ ಕಲ್ಯಾಣ ಇದರಲ್ಲಿ ಬರುತ್ತೆ, ಆಯ್ತಾ? ಆಮೇಲೆ ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ ಅಂದ್ರೆ ವಿಜಯದಾಸರ ಚರಣಕ್ಕೆ ಎರಗಬೇಕು. ಎರಗಬೇಕಂದ್ರೆ ನಮಸ್ಕಾರ ಮಾಡಿ. ಈಗ ಎಲ್ಲಿದ್ದಾರೆ ವಿಜಯದಾಸರು ನಾವು ನಮಸ್ಕಾರ ಮಾಡಕ್ಕೆ? ಅವ್ರೇನ್ ನಮ್ಮ ಮನೆಗೆ ಬಂದಿದ್ದಾರಾ ನಮಸ್ಕಾರ ಮಾಡಿ ನನ್ನ ಕಾಲ್ಗೆ ಅಂತ? ಅಂದ್ರೆ ಅವ್ರ ಬಗ್ಗೆ ನಾವು ತಿಳ್ಕೋಬೇಕು, ಅವ್ರು ನಮ್ಗೆ ಏನ್ ಹೇಳ್ಕೊಟ್ಟಿದ್ದಾರೆ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡ್ಕೋಬೇಕು ಲೈಫಲ್ಲಿ. ಅದೇನೆ ಅವ್ರ ಪಾದಕ್ಕೆ ಬಿದ್ದಂಗೆ. ಪಾದಕ್ಕೆ ಬೀಳೋದು ಅಂದ್ರೆ ಏನು? ಸರೆಂಡರ್ ಆದಂಗೆ, ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಟ್ಟ ಹಾಗೆ. ಯಾವಾಗ ರೆಸ್ಪೆಕ್ಟ್ ಕೊಡ್ತೀವಿ? ಅವ್ರ ಮಾತುಗಳಿಗೆ ನಾವು ಯಾವಾಗ ಬೆಲೆ ಕೊಡ್ತೀವಲ್ಲ ಅದೇ ರೆಸ್ಪೆಕ್ಟ್, ಆಯ್ತಾ? ದುರಿತ ತರಿದು. ದುರಿತ ಅಂದ್ರೆ ಕಷ್ಟಗಳು, ಆಯ್ತಾ? ತುಂಬಾ ಒಂದಲ್ಲ ಒಂದು ಏನಾದ್ರೂ ಒಂದ್ ಇದ್ದೇ ಇರುತ್ತೆ, ಪ್ರಾಬ್ಲಮ್ಸ್ ಇರುತ್ತೆ, ಕಾಂಪ್ಲಿಕೇಶನ್ಸ್ ಇರುತ್ತೆ ಲೈಫಲ್ಲಿ. ಅದೆಲ್ಲ ತರಿದು ಅಂದ್ರೆ ಅದನ್ನೆಲ್ಲ ತೆಗೆದು ಬಿಡ್ತಾರೆ ವಿಜಯದಾಸರು. ವಿಜಯದಾಸರು ಇಂಥದ್ದನ್ನೆಲ್ಲ ಮಾಡ್ತಾರಲ್ಲ ಅಂದ್ರೆ ನಿಮ್ ಕಷ್ಟನೆಲ್ಲ ಅವರು ತೆಗಿತಾರೆ. ಅದಕ್ಕೋಸ್ಕರ ನೀವು ಅವ್ರ ಪಾದಕ್ಕೆ ಎರಗ್ರಿ, ಪಾದನ ನಂಬಿ, ದಿವ್ಯ ಚರಣಕ್ಕೆ ಎರಗಿರಿ ಅಂತ ಹೇಳ್ತಾ ಇದ್ದಾರೆ. ದಾಸರಾಯನ, ದಾಸರಾಯರು ಅಂದ್ರೆ ಯಾರು ಮತ್ತೆ ಇಲ್ಲಿ? ವಿಜಯದಾಸರು, ಆಯ್ತಾ? ಜಯ ದಯವ ಸೂಸಿ ಪಡೆದನ ಅಂದ್ರೆ ದಾಸರಾಯರದನ್ನ ದಯ ಅಂದ್ರೆ, ದಯ ಅಂದ್ರೆ ಮರ್ಸಿ. ಅವ್ರ ಮರ್ಸಿನ ನಾವು ಕೇಳ್ಕೋಬೇಕು, ಬೇಡ್ಕೋಬೇಕು. ಯಾಕಂದ್ರೆ ದಾಸರು ನಮ್ಮ ಮೇಲೆ ಕರುಣೆ ತೋರಿಸಿ ಅಂತ ನಾವು ಕೇಳ್ಕೋಬೇಕು. ದೋಷರಹಿತನ, ಇನ್ನೊಂದು ಅರ್ಥದಲ್ಲಿ ಹೇಳಂಗಿದ್ರೆ ದಾಸರಾಯ ಅಂತಂದ್ರೆ ಪುರಂದರದಾಸರು, ಅವರ ದಯಾನ ಸೂಸಿ ಪಡೆದ. ಪುರಂದರದಾಸರ ಮರ್ಸಿನ ಇವ್ರು ತಗೊಂಡಿದ್ದಾರೆ ಅಲ್ವಾ? ಯಾವಾಗ ನೋಡಿದ್ರು ತುಂಬಾ ಸರಿ ಪುರಂದರದಾಸರ ಬಗ್ಗೆ ಇವ್ರು ಮಾತಾಡ್ತಿರ್ತಾರೆ. ಹಾಗಾಗಿ ಪುರಂದರದಾಸರದು ಕಂಪ್ಲೀಟ್ ಮರ್ಸಿ ಇವ್ರ ಮೇಲಿದೆ. ಇವ್ರನ್ನ ನಾವು ನಂಬುದ್ವಿ ಅಂದ್ರೆ ಪುರಂದರದಾಸರು, ವ್ಯಾಸರಾಜರು, ವಾದಿರಾಜರು, ಇನ್ಕ್ಲೂಡಿಂಗ್ ವಿಜಯದಾಸರು, ಅವ್ರ ಶಿಷ್ಯರು, ಅವರೆಲ್ಲರ ಮರ್ಸಿ ಕೂಡ ನಮ್ಮ ಮೇಲೆ ಬರುತ್ತೆ. ದೋಷರಹಿತನ, ದೋಷ ಅಂದ್ರೆ ಫಾಲ್ಟ್, ಆಯ್ತಾ? ದೋಷರಹಿತ ಅಂದ್ರೆ ಫಾಲ್ಟ್ಲೆಸ್, ಯಾವ ಫಾಲ್ಟ್ಗಳು ಇಲ್ಲ ಅವ್ರದ್ರಲ್ಲಿ. ಸಂತೋಷ ಭರಿತನ, ಸಂತೋಷ ಅಂದ್ರೆ ಆಲ್ವೇಸ್ ಅವ್ರು ಖುಷಿಯಾಗಿರ್ತಾರೆ, ಅವ್ರು ಬೇಜಾರು ಮಾಡ್ಕೊಂಡಿದ್ದೇ ಇಲ್ಲ.
ಜೀವನದಲ್ಲಿ ನಾವು ಮಾಡಬೇಕಾಗಿರುವಂಥ ಏನೇ ಮಾಡಲಿ, ಈದರ್ ವೆದರ್ you perform, ಯಾವುದೇ ಒಂದು ಎಜುಕೇಷನ್ನ ಪರ್ಸ್ಯೂ ಮಾಡಿ ಅಥವಾ ಇನ್ಯಾವುದಾದ್ರೂ ಕರಿಯರ್ನ ಪರ್ಸ್ಯೂ ಮಾಡಿ, ನೀವು ಏನು ಮಾಡಿದ್ರೂ ಕೂಡ ಅಲ್ಟಿಮೇಟ್ ಆಗಿ ನಿಮಗೆ ಅದರಿಂದ ಹ್ಯಾಪಿನೆಸ್ ಅನ್ನುವಂಥದ್ದು ಸಿಗಬೇಕು. ಯಾವುದರಿಂದ ನಿಮಗೆ ಮನಸ್ಸಿಗೆ ಖುಷಿ ಇಲ್ಲ, ನೆಮ್ಮದಿ ಇಲ್ಲ, ಅದನ್ನು ಮಾಡಿದ್ರೆಷ್ಟು ಮಾಡದೇ ಇದ್ರೆಷ್ಟು, ಆ ರೀತಿ ಗೊತ್ತಾಯ್ತಾ? ಅದಕ್ಕೆ ಇವ್ರೇನು ಹೇಳ್ತಾ ಇದ್ದಾರೆ, ಸಂತೋಷ ಭರಿತನ, ಚಿಕ್ಕ ಆಕ್ಟ್ ಯಾವುದಾದ್ರೂ ಮಾಡಿದ್ರು ಕೂಡ ಖುಷಿ ಆಗಬೇಕು ಮನಸ್ಸಿಗೆ, ಆ ರೀತಿ. ಸೊ ಇವರು ವಿಜಯದಾಸರು ಯಾವತ್ತಿಗೂ ಸಂತೋಷವಾಗೇ ಇರ್ತಾ ಇದ್ರು. ಯಾಕೆ ಸಂತೋಷವಾಗಿರ್ತಾ ಇದ್ರು? ಆಲ್ವೇಸ್ ಭಗವಂತನ ಜೊತೆ ಕನೆಕ್ಟೆಡ್ ಆಗಿರ್ತಾ ಇದ್ರು ಅವರು, ಆಯ್ತಾ? ಭಗವಂತನ ಥಾಟಲ್ಲಿ. ಜ್ಞಾನವಂತನ ಅಲ್ವಾ, ತುಂಬಾ ಜ್ಞಾನಿಗಳು. ಈ ವಿಜಯದಾಸರು ಜನ್ಮದಲ್ಲಿ ಅವ್ರಿಗೆ ಯಾರೇ ಒಬ್ಬ ಗುರು ಅನ್ನೋರ್ತವ್ರು ಸಿಗ್ಲಿಲ್ಲ, ಅದರಲ್ಲಿ ಗುರುಗಳ ಕೆಳಗಡೆ ಅವ್ರ ಅಭ್ಯಾಸ ಮಾಡ್ಲಿಲ್ಲ. ಆದ್ರೂ ಕೂಡ ನಾವು ನೋಡಿದ್ವಿ, ಕಲ್ಲೂರು ಸುಬ್ಬಣ್ಣಾಚಾರ್ಯರಿದ್ರಲ್ಲಿ ನೀರ್ ತಗೊಂಡು ಹೋಗ್ತಾ ಇರೋರ್ನ ಕೈ ಮುಟ್ಬಿಟ್ಟು ಅವರಿಂದ ಸುಧಾಪಾಠ ಹೇಳಿಸ್ಬಿಟ್ರು ವಿಜಯದಾಸರು. ಹಾಗಾಗಿ ತುಂಬಾ ಜ್ಞಾನಿಗಳು. ಬಲು ನಿಧಾನಿ. ನಿಧಾನಿ ಅಂದ್ರೇನು? ತುಂಬಾ ಪರಿಶುದ್ಧವಾಗಿ ಬುದ್ಧಿ ಇರುತ್ತೆ ಅವ್ರಿಗೆ. ಅಂದ್ರೆ ನಿಧಾನಿಗಳು, ತುಂಬಾ ನಿಧಾನಿ ಅಂದ್ರೆ ಸ್ಲೋ ಜನ ಅಂತಲ್ಲ, ಏನೋ ತುಂಬಾ ಸ್ಲೋ ಆಗಿದಾರಪ್ಪ ಇವರು ಅಂತಲ್ಲ. ಬಲು ನಿಧಾನಿ ಅಂದ್ರೆ ತುಂಬಾ ಪರಿಶುದ್ಧವಾಗಿರೋ ಬುದ್ಧಿ ಇದೆ ಇವ್ರ ಹತ್ರ, ಶಾಂತವಾಗಿದ್ದಾರೆ ಅಂದ್ರೆ ಯಾವಾಗ್ಲೂ ಕೂಡ ಆಂಗ್ಸೈಟಿ ಅದಕ್ಕೆಲ್ಲ ಒಳಗಾಗಲ್ಲ ಅವರು ಅನ್ನುವಂಥದ್ದನ್ನ ಹೇಳ್ತಾರೆ. ತುಂಬಾ ಶಾಂತವಾಗಿರೋ ಸ್ವಭಾವ ಅವ್ರದ್ದು. ಅವ್ರ ನೇಚರ್ ಹೇಗೆ ಅಂದ್ರೆ ಆಲ್ವೇಸ್ ಕಾಮ್ ಅನ್ನುವಂಥದ್ದನ್ನ ಅವರು ಮೇಂಟೈನ್ ಮಾಡ್ತಾ ಇರ್ತಾರೆ. ಮಾನ್ಯವಂತನ, ಮಾನ್ಯವಂತನ ಅಂದ್ರೆ ತುಂಬಾ ಕೀರ್ತಿ ಅಲ್ವಾ? ಅವ್ರು ಹೋದ ಕಡೆ ಎಲ್ಲ ನಾವು ನೋಡಿದ್ವಲ್ಲ, ಕಾಶಿಯಿಂದ ಎರಡನೇ ಸರಿ ವಾಪಸ್ ಬರ್ಬೇಕಾದ್ರೆ ಯಾವ್ಯಾವ ರಾಜರುಗಳು ಸಿಗ್ತಾ ಇದ್ರು ಅವರೆಲ್ಲರೂ ಕೂಡ ಇವ್ರಿಗೆ ಮರ್ಯಾದೆ ಮಾಡ್ತಾ ಇದ್ರು. ಮಹಾವದಾನ್ಯದಾಂತನ, ಮಹಾವದಾನ್ಯ ಅಂತಂದ್ರೆ ತುಂಬಾ ದಾನಶೂರರು. ಅಂದ್ರೆ ಯಾರೇ ಕಷ್ಟ ಬಿದ್ರು ಕೂಡ ಇವ್ರಿಗೆ ನೋಡಕ್ಕಾಗಲ್ಲ. ತಿರುಪ್ತಿಗೆ ಹೋಗ್ಬೇಕಾದ್ರೆ ಆನ್ the way ಒಂದ್ ಹುಡುಗ ಹೇಳದ್ನಲ್ಲ, ನನಗ್ ಮದ್ವೆ ಆಗ್ಬೇಕು, ಏನಾದ್ರೂ ಸಹಾಯ ಮಾಡಿ, ಇಮಿಡಿಯೇಟ್ ಆಗಿ ಆ ಬಾಕ್ಸ್ ಇಂದ ಯೋಗ ಶಕ್ತಿ ಮೂಲಕ ಒಂದ್ ಮುತ್ತಿನ ಹಾರ ತೆಗೆದು ಕೊಟ್ಬಿಟ್ರು. ಇನ್ಯಾರೋ ಏನೋ ಕೇಳ್ತಾರೆ, ಸಂಕಟ ಮಾಡ್ತಾರೆ, ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಸೊ ವಿಜಯದಾಸರು ಆಲ್ವೇಸ್ ಆ ರೀತಿ ತುಂಬಾ ದಾನಶೂರರು ಅವರು. ಆಮೇಲೆ ಮಹಾವದಾನ್ಯದಾಂತನ ಹರಿಯ ಭಜಿಸುವ. ಹರಿಯ ಭಜಿಸುವ ಅಂದ್ರೆ ಸ್ತೋತ್ರ ಮಾಡೋದು ಅಂತ. ಭಗವಂತನ ಎಷ್ಟು ಕೃತಿಗಳು ಮಾಡಿರೋದು ಅವರು, ಭಗವಂತನ ಕೃತಿಗಳ ಮೇಲ್ ಕೃತಿಗಳು ಮಾಡಿ ಭಗವಂತನ ಸ್ತೋತ್ರ ಮಾಡಿದ್ದಾರೆ. ಹರಿಯ ಭಜಿಸುವ, ನರಹರಿಯ ಯಜಿಸುವ ಅಂದ್ರೆ ಭಗವಂತನ ಯಾವಾಗ್ಲೂ ಅವ್ರು ಸ್ತೋತ್ರ ಮಾಡ್ತಾ ಇರ್ತಾರೆ. ಭಗವಂತನಿಗೆ ಯಜಿಸುವ ಅಂದ್ರೆ ಯಜ್ಞ ಮಾಡೋದು ಅಂತ, ಸ್ಯಾಕ್ರಿಫೈಸ್. ಯಾವ ಯಜ್ಞ? ಕೃತಿಗಳು, ಸಂಕೀರ್ತನ ಯಜ್ಞ. ಯಜ್ಞದಲ್ಲಿ ನಾನು ಸಂಕೀರ್ತನ ಯಜ್ಞ ಅಂತಾನೆ ಭಗವದ್ಗೀತೆಯಲ್ಲಿ ಭಗವಂತ. ಅಂದ್ರೆ ಭಗವಂತನ ತಮ್ಮ ಕೃತಿಗಳ ಮೂಲಕನೇ ಅವರು ಸಂತೋಷ ಪಡಿಸಿದ್ರು. ಸೊ ಆ ರೀತಿ ಒಂದಾಯ್ತು. ಮಾನ್ಯವಂತನ ಬಹುವದಾನ್ಯದಾಂತನ, ಹರಿಯ ಭಜಿಸುವ, ನರಹರಿಯ ಯಜಿಸುವ, ದುರಿತ ತ್ಯಜಿಸುವ ಅಂದ್ರೆ ನಮಗೇನಾದ್ರೂ ಕಷ್ಟ ಬಂತು ಅಂದ್ರೆ ಅದನ್ನೆಲ್ಲ ಅವ್ರು ನಿವಾರಣೆ ಮಾಡ್ಕೊಡ್ತಾರೆ. ಅದರಿಂದ ಏನಾಗುತ್ತೆ, ನಮಗ್ ಕಷ್ಟ ಇದ್ರೆ ನಾವು ಬೇಜಾರಾಗಿರ್ತೀವಿ, ಕಷ್ಟ ಇಲ್ಲ ಅಂದ್ರೆ ನಾವು ಖುಷಿಯಾಗಿರ್ತೀವಿ. ಅದಕ್ಕೆ ಜನಕ್ಕೆ ಹರುಷ ಸುರಿಸುವ.
ಜನರ ಕಷ್ಟ ಎಲ್ಲ ತೆಗೆದುಬಿಟ್ಟು ಜನರನ್ನ ಖುಷಿ ಬರೆಸ್ತಾರೆ ಅವರು. ಮೋದ ಬರಿತನ ಅಂದ್ರೆ ಅವರೇ ಖುಷಿಯಾಗಿದ್ದಾರೆ. ಇವಾಗ ನಾನ್ ಯಾರಿಗಾದ್ರೂ ಕೊಡ್ಬೇಕು 10 ರುಪೀಸ್ ಅಂದ್ರೆ ನನ್ನ ಹತ್ರ ಫಸ್ಟ್ 10 ರುಪೀಸ್ ಇರ್ಬೇಕಲ್ಲ, ಅದಕ್ಕೇನೆ ಮೋದ ಬರಿತನ ಅಂದ್ರೆ ಅವ್ರು always he will be happy, ಅದಕ್ಕೆ ಬೇರೆಯವರು ಕೂಡ ಹ್ಯಾಪಿನೆಸ್ ಅವ್ರು ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಪಂಚಭೇದ, ಪಂಚಭೇದ ನಾನು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ. ಜೀವ ಈಶ ಭೇದ, ನಾನ್ ಬೇರೆ ಭಗವಂತ ಬೇರೆ. ಜೀವ ಜಡ ಭೇದ, ನಾನ್ ಬೇರೆ ಈ ಮೊಬೈಲ್ ಬೇರೆ. ಜೀವ ಜೀವ ಭೇದ, ನಾನ್ ಬೇರೆ ನೀವು ಬೇರೆ, ಮೂರಾಯ್ತು. ಜಡ ಜಡ ಭೇದ, ಮೊಬೈಲ್ ಬೇರೆ ಬುಕ್ ಬೇರೆ, ನಾಲ್ಕು. ಆಮೇಲೆ ಜಡ ಈಶ ಭೇದ, ಈ ಜಡ ಮೊಬೈಲ್ ಬೇರೆ ಭಗವಂತ ಬೇರೆ. ಇದು ಪಂಚಭೇದ ಅಂತ ಹೇಳ್ತೀವಿ. ಅದನ್ನ ಅರಿತನ ಅಂದ್ರೆ ಈ ಪಂಚಭೇದನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ವಿಜಯದಾಸರು. ಸಾಧು ಚರಿತನ, ಸಾಧುಗಳು ಅಂದ್ರೆ ಏನು? ವೆರಿ ಪ್ಯೂರ್ ಇನ್ ಕ್ಯಾರೆಕ್ಟರ್ ಅಂತ, ಒಂದೇ ಒಂದು ಬ್ಲ್ಯಾಕ್ ಸ್ಪಾಟ್ ಇರಲ್ಲ ಅವ್ರ ಲೈಫಲ್ಲಿ, ಆ ರೀತಿ ಅಂತ ಸಾಧು ಮನುಷ್ಯರು ಇವರು ಅಂತ ಹೇಳ್ತಾರೆ. ಮನ ವಿಷಾದ ಮರೆತನ ಅಂದ್ರೆ ಮನಸ್ಸಲ್ಲಿ ಯಾವುದೇ ರೀತಿ ವಿಷಾದ ಆಗ್ಲಿ, ದುಃಖ ಆಗ್ಲಿ, ತೊಂದರೆ ಆಗ್ಲಿ ಅವ್ರಿಗಿರ್ಲಿಲ್ಲ. ಇವರ ನಂಬಿದ ಜನಕ್ಕೆ ಭವವಿದೆಂಬುದು. ಭವ ಅಂದ್ರೆ ಸಂಸಾರ, this material world. ಇವ್ರನ್ನ ಯಾರು ನಂಬ್ಕೊಂಡಿರ್ತಾರೋ ಅವ್ರಿಗೆ ಇದು ಏನೂ ಕೂಡ ಯಾವತ್ತೂ ಇದು ಮಾಡೋದಿಲ್ಲ, ಅವ್ರಿಗೆ ತೊಂದರೆ ಅನ್ನುವಂಥದ್ದು ಕೊಡೋದಿಲ್ಲ. ಹೇಗೆ ಲೋಟಸ್ ಅನ್ನುವಂಥದ್ದು ಕೆಸರಲ್ಲೇ ಇರುತ್ತೆ, ಆದ್ರೂ ಹೇಗೆ ಕೆಸರು ಮೆತ್ತಿಸ್ಕೊಳಲ್ವೋ ಅದ್ರ ಎಲೆ, ಲೋಟಸ್ ಲೀಫು, ಅದೇ ತರ ನಾವಿರ್ತೀವಿ ಈ ವರ್ಲ್ಡಲ್ಲಿ. ಇದ್ರೂ ಕೂಡ ಈ ವರ್ಲ್ಡಲ್ಲಿರುವಂಥ ಡೇಂಜರ್ಸ್ ಆಗಿರ್ಬೋದು, ಅಥವಾ ಇನ್ಯಾವುದಾದ್ರೂ ಟೆನ್ಷನ್ಸ್ ಇರ್ಬೋದು, ಆಂಗ್ಸೈಟೀಸ್ ಇರ್ಬೋದು, ದುಃಖಗಳಿರ್ಬೋದು, ಇದೆಲ್ಲ ನಮಗ್ ತಟ್ಟಲ್ಲ, ಆರಾಮಿರ್ತೀವಿ ನಾವು ಅಂತ. ಹವಣವಾಗದು ನಮ್ಮವರ ಮತವಿದು. ಈ ರೀತಿ ಇಲ್ಲಿ ಯಾರು ಇವ್ರನ್ನ ನಂಬ್ಕೋತಾರೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಅನ್ನುವಂಥದ್ದು ಬರೋದಿಲ್ಲ, ಆರಾಮಿರ್ತಾರೆ ಅವರು ಅಂತ ಹೇಳ್ತಾ ಇದ್ದಾರೆ. ಪಾಪಕೋಟಿಯ ರಾಶಿ ಲೇಪವಾಗೋದು, ಎಷ್ಟು ಪಾಪ ಎಷ್ಟೋ ಇರುತ್ತಲ್ಲ ನಾವು ಮಾಡಿರುವಂಥದ್ದು ಹಿಂದಿಂದು, ಅದೆಲ್ಲ ವಿಜಯದಾಸರು ಇದರಿಂದ ನಮ್ಗೇನಾಗುತ್ತೆ, ನಿವಾರಣೆ ಆಗುತ್ತೆ. ತಾಪ ಕಳೆವನು ಅಂದ್ರೆ ತುಂಬಾ ಒಂದೊಂದ್ಸರಿ ತಾಪ ಅಂದ್ರೆ ಏನು, ತುಂಬಾ ಹೀಟ್ ಅಂತ, ಸಂಸಾರದ್ದೇ ಹೀಟು ನಮ್ಗೆ ಅಲ್ವಾ, ತುಂಬಾ ಉರಿ ಅಂತ ಹೇಳ್ತೀವಲ್ಲ, ಸಂಸಾರದಲ್ಲಿ ಎಷ್ಟೋ ತೊಂದರೆಗಳಿರುತ್ತಲ್ಲ, ಎಲ್ಲರಿಗೂ ಅವ್ರವ್ರದೇ ಟೆನ್ಷನ್, ಸ್ಟೂಡೆಂಟ್ಸಿಗೆ ಅವ್ರ ಟೆನ್ಷನ್ನು, ಕೆಲಸ ಮಾಡೋರ್ಗೆ ಅವ್ರ ಟೆನ್ಷನು, ಮನೇಲಿರೋರ್ದು ಅವ್ರ ಟೆನ್ಷನು. ಸೊ ಆ ಟೆನ್ಷನ್ನೆಲ್ಲ ತೆಗಿತಾರೆ ವಿಜಯದಾಸರು ಅಂತ ಹೇಳ್ತಾ ಇದ್ದಾರೆ. ಕವನ ರೂಪದಿ ಹರಿಯ ಸ್ತವನ ಮಾಡಿದ ಅಂದ್ರೆ ಎಷ್ಟೋ ಕೃತಿಗಳನ್ನ ರಚನೆ ಮಾಡಿದ್ರಲ್ಲ, ಕವನ ಅಂದ್ರೆ ಕೃತಿಗಳು, ಅದನ್ನ ರಚನೆ ಮಾಡಿ ಸ್ತವನ ಅಂದ್ರೆ ಅದನ್ನ ಪ್ರಾರ್ಥನೆ ಮಾಡಿದ್ರು. ಭುವನ ಬೇಡಿದ ಮಾಧವನ ನೋಡಿದ ಅಂದ್ರೆ ಭಗವಂತನ್ನೇ ನೋಡಿದ್ರು ಅವರು ಸಾಕ್ಷಾತ್ ಅಲ್ವಾ. ಮನ್ನಾರ್ಗುಡಿಲಿ ಭಗವಂತನ್ ನೋಡಿದ್ದಾರೆ, ತಿರುಪತಿಲಿ ಶ್ರೀನಿವಾಸನ್ ನೋಡಿದ್ದಾರೆ, ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಎಲ್ಲ ಕಡೆ ಭಗವಂತನ್ ನೋಡಿದ್ದಾರೆ ಅವರು. ರಂಗನೆಂದನ ಭವವು ಹಿಂಗಿತೆಂದನ, ರಂಗ ಅಂತ ನಾವು ಹೇಳಿದ್ವಿ ಅಂದ್ರೆ, ವಿಠಲ ಅಂದ್ರೆ ಭಗವಂತನ ಮಾತು, ಭಗವಂತನ ನಾಮ ತಗೊಂಡ್ವಿ ಅಂದ್ರೆ ನಮ್ ಸಂಸಾರ ಅನ್ನುವಂಥದ್ದು ಏನಾಗುತ್ತೆ, ಸಾಗರ ಇರೋದು ಹಿಂಗ್ ಹೋಗ್ಬಿಡುತ್ತಂತೆ. ಸಾಗರ ನಮ್ಗೆ ದಾಟೋದ್ ಕಷ್ಟ ಅಲ್ವಾ, ಓಷನ್ನು. ಅದನ್ನೇ ಒಂದು ಪುಟಾಣಿ ಕರು ಹೆಜ್ಜೆ ಇಟ್ಟಿತ್ತು ಅಂದ್ರೆ ಎಷ್ಟು ಈಸಿಯಾಗಿ ನಾವು ದಾಟೋಗ್ಬಿಡ್ಬೋದು, ಕ್ರಾಸ್ ಓವರ್ ಮಾಡ್ಬೋದು, ಆ ರೀತಿ ಆಗತ್ತೆ ಅಂತ ಹೇಳ್ತಾರೆ. ಕಾಶಿನಗರದಲ್ಲಿದ್ದ ವ್ಯಾಸದೇವನ ದಯವ ಅಂದ್ರೆ ಕಾಶಿಗೆ ಹೋದಾಗ ವೇದವ್ಯಾಸರೇನೆ ಪುರಂದರದಾಸರ ರೂಪದಲ್ಲಿ ಬಂದು ಅವರಿಗೆ ಅಂಕಿತ ಪ್ರದಾನ ಮಾಡಿದ್ದಲ್ವಾ ವಿಜಯ ವಿಠಲ ಅಂತ, ಅದನ್ನ ಹೇಳ್ತಾ ಇದ್ದಾರೆ. ಚಿಂತೆ ಬ್ಯಾಡಿರೋ ನಿಶ್ಚಿಂತರಾಗಿರೋ, ಚಿಂತೆ ಮಾಡ್ಕೊಂಬೇಡ್ರಪ್ಪ, ಆರಾಮಿರಿ, ಟೆನ್ಷನ್ ಫ್ರೀ ಆಗಿರಿ.
ಶಾಂತ ಗುರುಗಳ ಪಾದವಂತೂ ನಂಬಿರೋ. ಇಷ್ಟು ಶಾಂತವಾಗಿದಾರಲ್ಲ ಗುರುಗಳು, ಅವ್ರು ಹೇಗೆ ಶಾಂತವಾಗಿದ್ದಾರೆ, ನೀವು ನಿಮ್ಮ ಚಿಂತೆ ಎಲ್ಲ ಬಿಟ್ಟು, ಆಂಗ್ಸೈಟಿ ಎಲ್ಲ ಬಿಟ್ಟು ಈ ಗುರುಗಳ ಪಾದನ ನಂಬಿಕೊಳ್ಳಿ, ಆವಾಗ ನಿಮಗೂ ಶಾಂತಿ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ. ಖೇದವಾಹುದು ನಿಮಗೆ ಮೋದವಾಹುದು. ಖೇದವಾಗದು, ಖೇದ ಅಂದ್ರೆ ದುಃಖ, ದುಃಖ ಆಗಲ್ಲ ನಿಮ್ಗೆ. ಮೋದವಾಗುದು ಅಂದ್ರೆ ತುಂಬಾ ಖುಷಿ ಆಗುತ್ತೆ ನಿಮ್ಗೆ, ತುಂಬಾ ಸಂತೋಷ, ಹ್ಯಾಪಿನೆಸ್ ಬರುತ್ತೆ ಲೈಫಲ್ಲಿ. ಆದಿದೇವ, ಆದಿದೇವ ಯಾರು? ಭಗವಂತ. ಸುಪ್ರಸಾದವಾಹುದು, ಭಗವಂತನ ಪ್ರಸಾದ ಸಿಕ್ಕತ್ತೆ ನಿಮ್ಗೆ, ಅವನ್ ಬ್ಲೆಸ್ಸಿಂಗ್ ಸಿಕ್ಕತ್ತೆ ನಿಮ್ಗೆ ವಿಜಯದಾಸರನ್ನ ನಂಬಿದ್ರೆ. ತಾಪ ತಡಿವನೋ ಬಂದ ಪಾಪ ಕಡಿವನೋ ಅಂದ್ರೆ ನಮ್ಗಿರುವಂತ ಏನೇನ್ ಟೆನ್ಷನ್ಗಳಿದೆ, ಸಂಸಾರದ ತೊಂದರೆಗಳು, ಅದನ್ನೆಲ್ಲ ತಡೀತಾರೆ. ಪಾಪ ಏನಾದ್ರೂ ಬಂತು ಅಂದ್ರೆ ಕಟ್ ಮಾಡಿ ಬಿಸಾಕ್ತಾರೆ ಅದನ್ನ. ಶ್ರೀಪತಿಯ ಪಾದದ ಸಮೀಪ ಬಿಡುವರು. ಭಗವಂತನ ಹತ್ರ ಕರ್ಕೊಂಡು ಹೋಗಿ ನಮ್ಮನ್ನ ಇಡ್ತಾರೆ ಅಂದ್ರೆ ನಮ್ಮನ್ನ ಎತ್ಕೊಂಡೋಗಿ ಭಗವಂತನ ಕಾಲತ್ರ ಏನ್ ಇಡಲ್ಲ, ಅಂದ್ರೆ ಭಗವಂತನ ಬಗ್ಗೆ ನಮ್ಗೆ ಅವೇರ್ನೆಸ್, ನಾಲೆಡ್ಜ್ ಅನ್ನುವಂಥದ್ದನ್ನ ಕೊಡಿಸ್ತಾರೆ ಅವರು. ಗಂಗೆ ಮಿಂದರೆ ಮಲವು ಹಿಂಗಿತಲ್ಲದೆ ಅಂದ್ರೆ ಇವಾಗ ನಾವು ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡಿದ್ವಿ ಅಂದ್ರೆ ಮೈಯಲ್ಲಿರೋ ಕೊಳೆ ಹೋಗ್ಬೋದೇನೋ ನಮ್ಗೆ, ಮೇ ಬಿ ಚೆನ್ನಾಗಿ ಉಜ್ಕೊಂಡ್ಬಿಟ್ವಿ ಅಂದ್ರೆ ಮೈಯಲ್ಲಿರೋ ಕೊಳೆ ಹೋಗ್ಬೋದು. ಆದ್ರೆ ರಂಗ ಒಲಿಯನೋ, ಭಗವಂತ ಏನ್ ಒಲಿಯಲ್ಲ, ಭಗವಂತ ಏನ್ ಪ್ಲೀಸ್ ಆಗಲ್ಲ. ಭಗವಂತ ಯಾವಾಗ ಪ್ಲೀಸ್ ಆಗ್ತಾನೆ? ಭಕ್ತರ ಸಂಘ ಸಿಗ್ಬೇಕು. ಭಕ್ತರು ಯಾರ್ ಡಿವೋಟಿಗಳ ಅಸೋಸಿಯೇಷನ್ ಇಟ್ಕೊಂಡ್ವಿ ನಾವು ಅಂತಂದ್ರೆ ಆಗ ಭಗವಂತ ನಮ್ಮ ಮೇಲೆ ಪ್ಲೀಸ್ ಆಗ್ತಾನೆ ಅಂತ ಹೇಳ್ತಾ ಇದ್ದಾರೆ. ವೇದ ಓದಲು ಬರಿದೆ ವಾದ ಮಾಡಲು ಅಂದ್ರೆ ವೇದ ಎಲ್ಲರೂ ಓದ್ತಾರೆ, ಅದ್ವೈತಿಗಳು ವೇದ ಓದ್ತಾರೆ, ಆಯ್ತಾ? ವೇದ ಓದಿದ ತಕ್ಷಣ ಭಗವಂತ ಅರ್ಥ ಆಗ್ಬೇಕು ಅಂತ ಇಲ್ಲ. ವೇದಶ್ಚ ಸರ್ವಂ ಅಹಮೇವ ವೇದ್ಯ ಅಂದ್ರೆ ನಾನೇ ವೇದಗಳೆಲ್ಲ ಅಂದ್ರಿಂದ ನಾನೇ ಪ್ರತಿಪಾದ್ಯ ಆಗಿರೋದು, ವೇದ ಓದಿದ್ರೆ ನನ್ನನ್ನೇ ತಿಳ್ಕೊಬೇಕು ನೀವು ಅಂತ ಅಂತಾನೆ ಭಗವಂತ. ಆದ್ರೆ ಎಷ್ಟೋ ಜನ ಏನ್ ಮಾಡ್ತಾರೆ, ವೇದ ಓದಿನೇ ಭಗವಂತ ನಿರಾಕಾರ, ನಿರ್ಗುಣ ಇದನ್ನೆಲ್ಲ ಕಮೆಂಟ್ ಮಾಡ್ತಾರೆ, ಆಯ್ತಾ? ಅವ್ರಿಗೇನ್ ವೇದ ಅರ್ಥ ಆಯ್ತು ಹಾಗಾದ್ರೆ? ಅದಕ್ಕೆ ಬರೀ ವೇದ ಓದೋದ್ರಿಂದ ಅಥವಾ ಕುತ್ಕೊಂಡು ಡಿಬೇಟ್ಗಳು ಮಾಡೋದ್ರಿಂದ ಭಗವಂತನ ನೀವು ನಂಬಿಸ್ತೀನಿ ಅಥವಾ ಭಗವಂತನ ಮೆಚ್ಚಿಸ್ತೀನಿ ಅಂದ್ರೆ ಆಗೋದಿಲ್ಲ, ಭಗವಂತ ಸಿಕ್ಕಲ್ಲ ಅಂತ ಹೇಳ್ತಾರೆ. ಲೆಕ್ಕವಿಲ್ಲದ ದೇಶ ತುಕ್ಕಿ ಬಂದರು, ಗುಂಪು ಗುಂಪು ಗ್ರೂಪ್ ಗ್ರೂಪ್ ಟ್ರಿಪ್ಗೆ ಹೋಗ್ಬೋದು ಬೇಕಾದ್ರೆ, ಆದ್ರೆ ಆ ಪಿಲಿಗ್ರಿಮ್ದು ಮಹತ್ವನೇ ಗೊತ್ತಿಲ್ಲ ನಮ್ಗೆ ಅಂತಂದ್ರೆ ಅವಾಗ ಏನಾಗತ್ತೆ, ಭಕ್ತಿ ಅನ್ನುವಂಥದ್ದು ಬರೋದಿಲ್ಲ. ಅದು ಒಂದು ಟ್ರಿಪ್ ಆಗ್ಬಿಡುತ್ತಷ್ಟೇ, ಯಾತ್ರೆ ಆಗಲ್ಲ, ಅದು ಒಂದು ಲೀಜರ್ ಟ್ರಿಪ್ ಆಗುತ್ತೆ ಹೊರತು ಯಾತ್ರೆ ಅನ್ನಿಸ್ಕೋಬೇಕು ಅಂತಂದ್ರೆ ಆ ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಅಲ್ಲಿನ ಮಹಾತ್ಮೆ, ಭಗವಂತ ಅಲ್ಲಿ ಯಾವ ರೂಪದಿಂದ ಇದ್ದಾನೆ, ಏನಕ್ಕೆ ಬಂದ, ಅದನ್ನೆಲ್ಲ ತಿಳ್ಕೊಂಡು ಹೋದಾಗ ಯಾತ್ರೆ ಆಗತ್ತೆ. ಇಲ್ಲದೆ ಇದ್ರೆ ಏನಾಗತ್ತೆ, ಸುಮ್ಮನೆ ದುಃಖ ಆಗತ್ತೆ ಅನ್ನೋದು ಬಿಟ್ರೆ ಮತ್ತೇನೂ ಆಗಲ್ಲ. ದಾನ ಮಾಡಲು ದಿವ್ಯ ಗಾನ ಪಾಡಲು ಅಂದ್ರೆ ತುಂಬಾ ನಾವು ದಾನ ಅಂದ್ರೆ ಲಿಬ್ರಲ್ ಆಗಿ ನಾವು ಇನ್ನೊಬ್ರಿಗೆ ಡೊನೇಟ್ ಮಾಡ್ಬೋದು, ಬೇಕಾದ್ರೆ ಚಾರಿಟಬಲ್ ಆಕ್ಟಿವಿಟೀಸ್ಗಳನ್ನ ಮಾಡ್ಬೋದು, ಅಥವಾ ಭಜನಾ ಮಂಡಳಿಲಿ ಸೇರ್ಕೊಂಡು ಬೇಕಾದಂಗೆ ಹಾಡುಗಳು ಹೇಳ್ತಿರ್ಬೋದು. ಆದ್ರೆ ಜ್ಞಾನ ಸಿಕ್ಕಲ್ಲ.
ವಿಸ್ಡಮ್, ಜ್ಞಾನ, ನಾಲೆಡ್ಜ್ ಸಿಗಬೇಕು ಅಂತಂದ್ರೆ ಇಂಥ ಇವರ ಅಧೀನವಾಗದೆ ವಿಜಯದಾಸರಿಗೆ ಸರೆಂಡರ್ ಆಗಬೇಕು. What is right, what is wrong ಅಲ್ವಾ? ಟೆಕ್ಸ್ಟ್ ಬುಕ್ ನನ್ನ ಹತ್ರ ಇದೆ ಅಂದ ಮಾತ್ರಕ್ಕೆ ನಾನು ಟೆಕ್ಸ್ಟ್ ಬುಕ್ ಓದ್ಕೊಂಡು ನಾನೇನಾದರೂ ಡಾಕ್ಟ್ರು ಅಂತ ಹೋದರೆ ನನಗೆ ಯಾರಾದರೂ ಮರ್ಯಾದೆ ಕೊಡ್ತಾರಾ? ಮೆಡಿಕಲ್ ಸರ್ಟಿಫಿಕೇಟ್, ಮೆಡಿಕಲ್ದು ಟೆಕ್ಸ್ಟ್ ಬುಕ್ ಎಲ್ಲ ಓದ್ಬಿಡ್ತೀನಪ್ಪ, ಓದ್ಬಿಟ್ಟು ನಾನು ಟೆಕ್ಸ್ಟ್ ಬುಕ್ ಓದಿದ್ದೀನಿ, ನಾನೇ ಡಾಕ್ಟ್ರು ಅಂತ ಹೇಳ್ಕೊಂಡು ಹೋಗ್ಬಿಟ್ರೆ ಸ್ಟೆಥೋಸ್ಕೋಪ್ ಹಾಕ್ಕೊಂಡು ಯಾರಾದರೂ ನನಗೆ ಮರ್ಯಾದೆ ಕೊಡಲ್ಲ. ಯಾಕೆ? ನಾನು ಎಕ್ಸಾಮ್ ಬರ್ದಿಲ್ಲ, ಪಾಸ್ ಆಗಿಲ್ಲ. ಹಾಗಾಗಿ ಹೇಗೋ ಹಾಗೆ ಅದೇ ಥರ ಬೇಕಾದಂಗೆ ಏನಾದರೂ ಹೇಳ್ಬೋದು ಪದಗಳು, ಇಲ್ಲ ಅಂತಲ್ಲ. ಗಿಣಿ ಟ್ರೈನ್ ಮಾಡಿದ್ರೆ ಅದು ಹೇಳುತ್ತೆ ಪ್ಯಾರೆಟ್. ಆದರೆ ನಮಗೆ ನಿಜವಾಗ್ಲೂ ಅರ್ಥ ಗೊತ್ತಾಗಬೇಕು ಅಂದರೆ ವಿಜಯದಾಸರಂಥವ್ರನ್ನ ಹಿಡಿಬೇಕು ಅಂತ ಹೇಳ್ತಾ ಇದ್ದಾರೆ. ನಿಷ್ಠೆಯಾತಕೆ ಕಂಡ ಕಷ್ಟವ್ಯಾತಕೆ. ಕೆಲವೊಂದು ಜನ ತುಂಬ ಕಷ್ಟಪಟ್ಟು ಏನೇನೋ ಮಾಡ್ತಾರೆ, ಆ ವ್ರತ ಈ ವ್ರತ ಮತ್ತೊಂದು ಇನ್ನೊಂದು ಇದೆಲ್ಲ ಮಾಡ್ತಾರಲ್ಲ, ಅಷ್ಟೆಲ್ಲ ಕಷ್ಟ ಅನುಸಂಧಾನ ಇಟ್ಕೊಂಡು ಮಾಡಿದ್ರೆ ಪರವಾಗಿಲ್ಲ. ಆದರೆ ಅದು ಒಂದು, ಅದಕ್ಕಿಂತ ಇನ್ನೊಂದು ಈಸಿ ಮೆಥಡ್ ಹೇಳ್ತಾ ಇದ್ದೀನಿ. ದಿಟ್ಟ ಗುರುಗಳ ಪಾದ ಮುಟ್ಟಿ ಭಜಿಸಿರೋ ಅಂತ ಹೇಳ್ತಾ ಇದ್ದಾರೆ ಕಲ್ಲೂರು ಸುಬ್ಬಣ್ಣಾಚಾರ್ಯರು. ಅಂದ್ರೆ ಧೈರ್ಯವಾಗಿ ಈ ದಿಟ್ಟ ಗುರುಗಳು ಎಲ್ಲಾದ್ರೂ ವಿಜಯದಾಸರು ಹೆದರ್ಕೊಂಡಿದ್ದ ಇನ್ಸಿಡೆಂಟ್ ಇಷ್ಟರವರೆಗೂ ನೋಡಿದ್ವಾ? ಇವತ್ತು 32nd ಎಪಿಸೋಡಲ್ಲಿ ಇದೀವಿ. ವಿಜಯದಾಸರು ಹೆದರ್ಕೊಂಡ್ರು ಅಂತ ನಾನೆಲ್ಲಾದ್ರೂ ಕತೆ ಹೇಳಿದೀನ? ಹೆದರ್ಕೊಂಡ್ಬಿಟ್ರು ಅವರು ಅಂತ. ಹುಲಿ ಬಂತಪ್ಪ, ಹೆದರ್ಕೊಂಡ್ರಕಂದ ವಿಜಯದಾಸರು? ಎಲ್ಲಾದ್ರೂ ಹೆದರ್ಕೊಂಡಿದ್ದು ಇನ್ಸಿಡೆಂಟ್ ನೋಡಿದೀರಾ ನೀವು? ಹುಲಿ ಬಂತು ಶ್ರೀಶೈಲಕ್ಕೆ ಹೋದಾಗ ಹೆದರ್ಕೊಂಡ್ರ ಅವರು? ಇಲ್ಲ. ಬೇರೆಯವ್ರು ಹೆದರ್ಕೊಂಡ್ರು, ಅವ್ರು ಧೈರ್ಯವಾಗಿದ್ರು. ಮಂಡಗದ್ದೆ ಭೀಮಾ ಬಂದ, ಹೆದರ್ಕೊಂಡ್ಲಿಲ್ಲ. ರಂಗಸ್ವಾಮಿ ಅಂತ ಯಾರೋ ಡಾಕು ಇಟ್ ಬಂದ ನೋಡು ಆ ಶ್ರೀರಂಗಾಗ ಹೋಗ್ಬೇಕಾದ್ರೆ, ಅವಾಗ್ಲೂ ಹೆದರ್ಕೊಂಡ್ಲಿಲ್ಲ. ವಿಜಯದಾಸರು ಹೆದರಿದ್ರು ಅಂತ ನಾವೆಲ್ಲೂ ನೋಡೇ ಇಲ್ಲ. ಅದೇ ದಿಟ್ಟ ಗುರುಗಳ ಅಂದ್ರೆ ತುಂಬಾ ವೆರಿ ವೆರಿ ಬ್ರೇವ್ ಅಂತ ಅವರು. ಪಾದ ಮುಟ್ಟಿ ಭಜಿಸಿರೋ, ಅವ್ರನ್ನ ಮುಟ್ಟಿ ನಾವು ಭಜನೆ ಮಾಡಿದ್ವಿ ಅಂತಂದ್ರೆ ಆಗೇನಾಗುತ್ತೆ, ನಮಗೂ ಧೈರ್ಯ ಅನ್ನುವಂಥದ್ದು ಬರುತ್ತೆ, ಫಿಯರ್ಲೆಸ್ನೆಸ್ ಅನ್ನುವಂಥದ್ದು ಬರುತ್ತೆ. ಈಗೇನಿದೆ ನಮ್ಮ ಕಂಡೀಷನ್ನು, ಫಿಯರ್ಫುಲ್ನೆಸ್ ಇದೆ, ನಾವು ಫುಲ್ ಆಫ್ ಫಿಯರ್ ನಮ್ಮ ಲೈಫ್ ಅಲ್ವಾ. ಒಂದೊಂದಕ್ಕೂ ನಾವು ಪದಂ ಪದಂ ಯತ್ ವಿಪದಂ, ಒಂದೊಂದಲ್ಲ ಒಂದು ತೊಂದರೆಗಳು. ಆದ್ರೆ ವಿಜಯದಾಸರನ್ನ ನಂಬುದ್ವಿ ಅಂತಂದ್ರೆ ನಮಗೂ ಆ ಧೈರ್ಯ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಪೂಜೆ ಮಾಡಲು ಕಂಡ ಗೋಜು ಬೀಳಲು, ಪೂಜೆ ಮಾಡಿದ್ದೇ ಮಾಡಿದ್ದು, ಇನ್ನೇನೋ ಮಾಡಿದ್ದೇ ಮಾಡಿದ್ದು, ಆದ್ರೆ ಬೀಜ ಮಾತಿನ ಅಂದ್ರೆ ಅದ್ರ ರೂಟ್ ಅನ್ನೋದೇನಿದೆ, ಅದ್ರ ಸಾರ ಅನ್ನೋವಂಥದ್ದೇನಿದೆ ಅದು ಸಿಕ್ಕಲ್ಲ. ಅದು ಸಿಗಬೇಕು ಅಂತಂದ್ರೆ ಸರಿಯಾಗಿ ಯಾರು ಭಗವಂತನ ತಿಳ್ಕೊಂಡಿದ್ದಾರೆ ಆ ರೂಟಲ್ಲಿ ನಾವು ಹೋದ್ರೇನೆ ಆಗುವಂಥದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಯ್ತಾ? ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸ್ಬಿಡೋದು, ರೈಲ್ವೆ ಸ್ಟೇಷನ್ಗೆ ಹೋಗೋದು, ರೈಲಲ್ಲೂ ಹತ್ತಿಸ್ಕೊಳಲ್ಲ, ಈ ಕಡೆ ಫ್ಲೈಟು ಮಿಸ್ ಆಯ್ತು ನಮ್ದು, ಆ ಥರ ಇದೀವಿ ನಾವು. ಆಯ್ತಾ? ಅದಕ್ಕೇನೆ ಸರಿಯಾಗಿ ನಮ್ಮ ಟಿಕೆಟ್ ಎಲ್ಲಿದೆ, ಫ್ಲೈಟ್ ಬುಕ್ ಮಾಡಿದಿನ, ರೈಲ್ ಬುಕ್ ಮಾಡಿದಿನ, ಬಸ್ ಬುಕ್ ಮಾಡಿದಿನ, ಮಾಡಿದ್ರೆ ಎಲ್ಲೆಲ್ಲಿ ಹೋಗ್ಬೇಕು, ಏರ್ಪೋರ್ಟ್ಗೆ ಹೋಗ್ಬೇಕು, ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು, ಬಸ್ ಸ್ಟೇಷನ್ಗೆ ಹೋಗ್ಬೇಕು ಅನ್ನೋದನ್ನ ಕರ್ಕೊಂಡು ಹೋಗೋರು ಯಾರಾದರೂ ಇದ್ರೆ ನಮಗೆ ಗೈಡ್ ಮಾಡಿ, ಎಷ್ಟು ಚೆನ್ನಾಗಿರ್ತೀವಲ್ವಾ ನಾವು, ಎಲ್ಲ ಅವರೇ ಟೇಕ್ ಕೇರ್ ಮಾಡಿಬಿಟ್ರೆ ಆ ರೀತಿ ವಿಜಯದಾಸರು ಮಾಡ್ತಾರೆ ಅಂತ. ಸುರರು ಎಲ್ಲರೂ ಇವರ ಕರವ ಪಿಡಿವರು. ಸುರರು ಅಂದ್ರೆ ಯಾರು? ದೇವತೆಗಳು. ಕರ ಅಂದ್ರೆ ಕೈ, ದೇವತೆಗಳೆಲ್ಲ ಇವ್ರ ಕೈ ಹಿಡ್ಕೊಂಡು ಓಡಾಡ್ತಾ ಇರ್ತಾರಂತೆ. ತರಳರಂದದಿ ಹಿಂದೆ ತಿರುಗುತಿಪ್ಪರು. ತರಳರು ಅಂದ್ರೆ ಪುಟಾಣಿ ಮಕ್ಕಳು, ಮಕ್ಕಳ ತರ ಅವ್ರ ಹಿಂದೆ ಓಡಾಡ್ತಾ ಇರ್ತಾರಂತೆ. ಈಗ ಹೇಗೆ ಅಮ್ಮನ ಹಿಂದೆ ಮಕ್ಕಳು ಓಡಾಡ್ತಾ ಇರ್ತಾರೆ, ಆ ರೀತಿ ವಿಜಯದಾಸರ ಹಿಂದೆ ದೇವತೆಗಳೆಲ್ಲ ಓಡಾಡ್ತಾ ಇರ್ತಾರಂತೆ. ಗ್ರಹಗಳೆಲ್ಲವೂ ಇವರಿಗೆ ಸಹಾಯ ಮಾಡುತ್ತಾ. ಗ್ರಹಗಳು ಅಂದ್ರೆ ಏನು? ಪ್ಲಾನೆಟ್ಸ್. ತುಂಬಾ ಹೆದರ್ಕೋತೀವಲ್ಲ ಒಂದು ಗ್ರಹಕ್ಕೆ, ಶನಿ ಶನಿ ಕಾಟ ಅನ್ಕೊಂಡು ಪಾಪ ಹೆದರ್ಕೊಂಡಿದ್ದು ಹೆದರ್ಕೊಂಡಿದ್ದು ಶನಿ ಗ್ರಹದ ಮೇಲೆ. ಗ್ರಹಗಳೆಲ್ಲವೂ ಇವರಿಗೆ ಸಹಾಯ ಮಾಡುತ್ತಾ ಅಂದ್ರೆ ಗ್ರಹಗಳೆಲ್ಲ ಇವ್ರಿಗೆ ಹೆಲ್ಪ್ ಮಾಡ್ತಾ ಇದಾರಂತಪ್ಪ. ಅಹೋರಾತ್ರಿಲಿ ಸುಖದ ನಿಹವ ಕೊಡುವ. ಅಹೋರಾತ್ರಿ ಅಂದ್ರೆ ಥ್ರೂ ಔಟ್ the day ಅಂತ, ಬೆಳಿಗ್ಗೆ ರಾತ್ರಿ ಬೆಳಿಗ್ಗೆ ರಾತ್ರಿ ಏನ್ ಮಾಡ್ತಾರಂತೆ, ಸುಖ ಮಾತ್ರ ಕೊಡ್ತಾವಂತೆ ಆ ಪ್ಲಾನೆಟ್ಸ್ ವಿಜಯದಾಸರಿಗೆ. ಅವ್ರನ್ನ ಹಿಡ್ಕೊಂಡ್ರೆ ನಮಗೂ ಅಷ್ಟೇನೆ, ಯಾವುದು ಟೆನ್ಷನ್ ಮಾಡ್ಕೊಳೋದ್ ಬೇಕಾಗಿಲ್ಲ. ಸಾಡೆ ಸಾತಿ ಇದೆ, ಅದಿದೆ, ಇದಿದೆ, ಪಂಚಮ ಶನಿ ಇದೆ ಅಂತೆಲ್ಲ ಆರಾಮಾಗಿ ವಿಜಯದಾಸರಿಗೆ ನಂಬಿದ್ವಿ ನಾವು ಅಂತಂದ್ರೆ ಎಲ್ಲಾ ಗ್ರಹಗಳು ವಿಜಯದಾಸರಿಗೆ ಫ್ರೆಂಡ್ಲಿ ಆಗಿದಾವೆ, ಹಾಗೆ ನಮಗೂ ಕೂಡ ಫ್ರೆಂಡ್ಲಿಯಾಗೇ ಇರುತ್ತೆ. ಯಾಕಂದ್ರೆ ನಾವು ವಿಜಯದಾಸರ ಕಡೆಯವರು ಅಂತ ಅವ್ರಿಗೆ ಗೊತ್ತಾಯ್ತು ಅಂದ್ರೆ ಗ್ರಹಗಳಿಗೆ ನಮ್ಮನ್ನ ಆರಾಮಾಗಿಟ್ಟಿರ್ತಾರೆ ಅವರು. ವ್ಯಾಧಿ ಬಾರದೋ ದೇಹ ಬಾಧೆ ತಟ್ಟದೋ. ವ್ಯಾಧಿ ಅಂದ್ರೆ ಕಾಯಿಲೆಗಳು, ಡಿಸೀಸ್. ಡಿಸೀಸ್ ಬಂದ್ರೆ ಏನು ಆರಾಮಿರ್ತೀವ ನಾವು? ಬಂದ್ರೂ ಡ್ಯಾನ್ಸ್ ಮಾಡ್ಕೊಂಡು ಕುಣ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು ತಿನ್ಕೊಂಡಿರ್ತೀವ? ಇಲ್ಲ ಅಲ್ಲ, ಸುಸ್ತಾಗುತ್ತೆ. ಜ್ವರ ಬಂತು, ಶೀತ ಬಂತು, ಸುಸ್ತಾಗುತ್ತೆ, ತಿನ್ನಕ್ಕಾಗಲ್ಲ, ಉಣ್ಣಕ್ಕಾಗೋದಿಲ್ಲ, ಕೆಲಸ ಮಾಡೋಕ್ಕಾಗೋದಿಲ್ಲ, ಎನರ್ಜಿ ಇರೋದಿಲ್ಲ. ದೇಹ ಬಾಧೆ ಅಂದ್ರೆ ಇದೆಲ್ಲ, ಮೈಕೈ ನೋವು ಇರ್ಬೋದು ಅಥವಾ ಇನ್ನೇನೋ ತಲೆನೋವು ಇರ್ಬೋದು, ಕಣ್ಣು ಇರ್ಬೋದು, ಇದು ಯಾವುದು ಬರಲ್ಲ. ಆದಿದೇವನ ಸುಪ್ರಸಾದವಾಹುದು. ಆದಿದೇವ ಮತ್ತೆ ಒಂದ್ಸಗೇನ್ ನಾನು ಹೇಳಿದೆ, ಭಗವಂತ ಅವನ ಅನುಗ್ರಹ ಆಗುತ್ತೆ. ಯಾಕೆ ವಿಜಯದಾಸರ ಕಡೆಯವರು ಇವರು ಅಂತ ಹೇಳಿ ನಮ್ಗೆ ಭಗವಂತ ಅನುಗ್ರಹ ಮಾಡ್ತಾನೆ. ಪತಿತ ಪಾಮರ ಮಂದಮತಿಯು ನಾಬಲು. ಪತಿತ ಪಾಮರ, ಪತಿತ ಅಂದ್ರೆ ನಾನು ಆಲ್ರೆಡಿ ಕೆಳಗ್ ಬಿದ್ದಿರೋನು, ಕೆಳಗ್ ಬಿದ್ದಿರೋರಲ್ಲೂ ಕೆಳಗಡೆ ಬಿದ್ದಿರೋನು ನಾನು, ಮೋಸ್ಟ್ ಡಿಗ್ರೇಡೆಡ್ ಅಂತ, ಮೋಸ್ಟ್ ಡಿಗ್ರೇಡೆಡ್. ಮಂದಮತಿ ಅಂದ್ರೆ ಏನೂ ಇಲ್ಲ, ಲೆಸ್ ಇಂಟೆಲಿಜೆಂಟ್, ಲೆಸ್ ಇಂಟೆಲಿಜೆಂಟ್ ಅಲ್ಲೂ ಲೆಸ್ ಇಂಟೆಲಿಜೆಂಟ್, ಆ ಥರ ಇದೀನಿ ನಾನು. ತುತಿಸಲಾಪೆನೆ ಇವರ ಅತಿಶಯಂಗಳ, ಅಂದ್ರೆ ನಿಮ್ಮ ಮಹಿಮೆ ಏನು ಅನ್ನೋದನ್ನ ನಾನು ಹೇಳಕ್ಕಾಗತ್ತಾ ಅಂತ ಸುಬರ್ಣಾಚಾರ್ಯರು ಹೇಳ್ತಾ ಇದಾರಂತೆ. ಅವರೆಲ್ಲ ಹೇಳ್ತಿರೋದು ನಮಗೆ ಹೇಳ್ತಾ ಇದ್ದಾರೆ, ಹೇಳ್ಕೊಳೋರ್ಗೆ. ವಿಜಯದಾಸರ ಮಹಿಮೆ 1 2 ಅಂತ ನಾವು ಸ್ಟಾಪ್ ಮಾಡೋಕ್ಕಾಗತ್ತಾ? 32nd day ಇದ್ರೂ ಇನ್ನೂ ಸ್ಟಾಪ್ ಆಗ್ತಾ ಇಲ್ಲ ಅವ್ರದ್ದು. ಹಾಗಾಗಿ ನನ್ನಂಥವ್ರು ಏನಂತ ಹೇಳಕ್ಕಾಗತ್ತೆ ನಿಮ್ ಬಗ್ಗೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕರುಣದಿಂದಲೇ ಎಮ್ಮ ಪೊರೆವನಲ್ಲದೆ. ಕರುಣ ಮತ್ತೆ ಒನ್ಸ್ ಅಗೇನ್ ಅವ್ರಿಗೆ ನಮ್ಮ ಮೇಲೆ ತುಂಬಾ ಕೈಂಡ್ನೆಸ್ ಅವ್ರಿಗೆ, ಆಯ್ತಾ? ಆ ಕೈಂಡ್ನೆಸ್ ಇಂದ ನಮ್ಮನ್ನ ಏನ್ ಮಾಡ್ತಾರೆ, ಪೊರೆವ ಅಂದ್ರೆ ಪ್ರೊಟೆಕ್ಟ್ ಮಾಡ್ತಾರೆ ಅಂತ. ದುರಿತ ಕೋಟಿಯ ಬ್ಯಾಗ, ಈ ದುರಿತ ಅನ್ನೋ ವರ್ಡ್ ಎಷ್ಟು ಸರಿ ಬಂತು ಇದರಲ್ಲಿ? ತುಂಬಾ ಸರಿ ಬಂದಿದೆ ನೋಡಿ. ದುರಿತ ಕೋಟಿಯ ಬ್ಯಾಗ ತರಿವ ದಯದಲ್ಲಿ, ಬ್ಯಾಗ ಅಂದ್ರೆ ಬೇಗ ಅಂತ. ದುರಿತ ಕೋಟಿ ಎಷ್ಟು ಬೇಕಾದ್ರೆ ಇರ್ಲಿ, ಕ್ರೋರ್ಸ್ ಆಫ್ ದುಃಖ ಇದೆಯಾ ನಿಮ್ಗೆ, ಕ್ರೋರ್ಸ್ ಆಫ್ ಪ್ರಾಬ್ಲಮ್ಸ್ ಇದೆಯಾ, ಅದೆಲ್ಲವನ್ನು ಬೇಗ ಕಿತ್ತು ಬಿಸಾಕ್ಬಿಡ್ತಾರೆ ವಿಜಯದಾಸರು ಅಂತ ಹೇಳ್ತಿದ್ದಾರೆ. ಇಷ್ಟ್ರ ಮಟ್ಟಿಗೆ ನಮ್ಗೆ ಯಾರೋ ಕೊಡ್ತಾರೆ ಕಾನ್ಫಿಡೆನ್ಸು ಅಲ್ವಾ? ಮಂದಮತಿಗಳು ಇವರ ಚಂದವರಿಯದೆ. ಮಂದಮತಿಗಳು ಅಂದ್ರೆ ಯಾರು ಲೆಸ್ ಇಂಟೆಲಿಜೆಂಟ್ ಆಗಿರ್ತಾರೋ ಅವ್ರಿಗೆ ವಿಜಯದಾಸರ ಮಹಿಮೆ ಗೊತ್ತಾಗೋದಿಲ್ಲ.
ಆವಾಗ ಅವ್ರು ಏನ್ ಮಾಡ್ತಾರೆ? ನಿಂದೆ ಮಾಡ್ತಾರೆ, ಅಂದ್ರೆ ಇನ್ಸಲ್ಟ್ ಮಾಡ್ತಾರೆ ವಿಜಯದಾಸರನ್ನ. ಏ ಇವನ್ ಬರೀ ದಾಸಪ್ಪ ಅಪ್ಪ, ಪಂಡಿತ ಅಲ್ಲ, ಅಥವಾ ಇನ್ನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ. ಅವ್ರನ್ನ ಇನ್ಸಲ್ಟ್ ಮಾಡಿದ್ರೆ ಅದರಿಂದ ಏನಾಗತ್ತೆ? ವಿಜಯದಾಸರಿಗೇನೂ ಆಗಲ್ಲ, ಭವದ ಬಂಧ ತಪ್ಪದು. ಭವ ಅಂದ್ರೆ ಈ ಸಂಸಾರ, ಮತ್ತೆ ಮತ್ತೆ ಇಲ್ಲೇ ಬರ್ತಾ ಇರ್ತೀರಾ ಅಷ್ಟೇ ನೀವು, ಅವ್ರಿಗೆ ಇನ್ನೇನು ಒಳ್ಳೇದಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇಂದಿರಾಪತಿ ಇವರ ಮುಂದೆ ಕುಣಿವನು. ಇಂದಿರಾಪತಿ ಅಂದ್ರೆ ಭಗವಂತ, ಇಂದ್ರೆ ಲಕ್ಷ್ಮೀದೇವಿ, ಇನ್ ಲಕ್ಷ್ಮೀದೇವಿ ಪತಿ ಅಂದ್ರೆ ಭಗವಂತ, ಆಯ್ತಾ? ಅವನು ಇವ್ರ ಮುಂದೆ ಡ್ಯಾನ್ಸ್ ಆಡ್ತಾನಂತೆ ಅಲ್ಲ, ಸುಮಾರು ಇನ್ಸಿಡೆಂಟ್ ಅಲ್ಲಿ ಬಂದಿದೆ. ಇವಾಗ ಮನ್ನಾರ್ಗುಡಿ ಅದ್ರಲ್ಲೆಲ್ಲ ಡ್ಯಾನ್ಸ್ ಮಾಡದ್ನಲ್ಲ ಭಗವಂತ. ಅಂದ ವಚನವ ನಿಜಕ್ಕೆ ತಂದು ಕೊಡುವನು ಅಂದ್ರೆ ವಿಜಯದಾಸರು ಏನಾದ್ರೂ ಹೇಳಿದ್ರು ಅಂದ್ರೆ ಭಗವಂತಂಗೆ, ನೋಡಪ್ಪ ನೀನ್ ಹಿಂಗ್ ಮಾಡು ಅಂತಂದ್ರೆ ವಿಜಯದಾಸರು ಹೇಳಿರೋ ವಚನ ಅಂದ್ರೆ ಮಾತನ್ನ ನಿಜಕ್ಕೆ ತಂದು ಕೊಡುವರೋ, ಸತ್ಯ ಮಾಡ್ತಾನಂತೆ ಭಗವಂತ. ಏ ನೀನ್ ಹೇಳಿದ್ಯಾ, ಓಕೆ ಸ್ಯಾಂಕ್ಷನ್ ಅಂತ ಹೇಳ್ತಾರೆ. ಅದಕ್ಕೆ ನಾವು ಡೈರೆಕ್ಟ್ ಆಗಿ ಭಗವಂತನ ಹಿಡ್ಕೊಳೋದಲ್ಲ, ಇವ್ರನ್ನ ಹಿಡ್ಕೋಬೇಕು. ಸೊ that ಇವ್ರೇನಾದ್ರೂ ನಮ್ಮ ಪರವಾಗಿ ಏನಾದ್ರೂ ಕೇಳ್ಕೊಂಡ್ರು ಅಂದ್ರೆ, ಇವಾಗ ನೋಡಿ ಶೇಷಗಿರಿ ದಾಸರದು ಅಪಮೃತ್ಯು ಬಂತು, ಭಗವಂತನ ಸ್ತುತಿ ಮಾಡಿದ್ರು ಎರಡು ಸುಳಾದಿಯಿಂದ, ಅವ್ರು ಸರಿ ಹೋದ್ರು. ತಿಮ್ಮಣ್ಣ ದಾಸರಿಗೆ ಅಪಮೃತ್ಯು ಬಂತು, ಭಗವಂತನ ಸ್ತುತಿ ಮಾಡಿದ್ರು, ಸರಿ ಹೋದ್ರು. ಯಾಕಂದ್ರೆ ತಿಮ್ಮಣ್ಣ ದಾಸ ಅವರೇನು ಡೈರೆಕ್ಟ್ ಆಗಿ ಭಗವಂತನ ಅಪ್ರೋಚ್ ಮಾಡ್ಲಿಲ್ಲ, ವಿಜಯದಾಸರು ಏನ್ ಮಾಡಿದ್ರು, ಅವ್ರನ್ನ ಪ್ಲೀಸ್ ಮಾಡಿದ್ರು ಅಲ್ವಾ, ಭಗವಂತನ ಪ್ಲೀಸ್ ಮಾಡಿ ಅವ್ರನ್ನ ರೆಡಿ ಮಾಡಿದ್ರು. ಅದಕ್ಕೇನೆ ಇವ್ರ ಪಾದನ ಗಟ್ಟಿಯಾಗಿ ಹಿಡ್ಕೋಬೇಕು. ಉದಯ ಕಾಲದಿ ಈ ಪದವ ಪಠಿಸಲು, ಉದಯ ಕಾಲ ಅಂದ್ರೆ ಅರ್ಲಿ ಮಾರ್ನಿಂಗ್ ಆಯ್ತಾ, ಬೆಳಿಗ್ಗೆ ಈ ಪದ ಏನಾದ್ರೂ ಹೇಳಿದ್ವಿ ನಾವು ಅಂದ್ರೆ, ಮದಡನಾದರೂ ಫೂಲ್ ನಂಬರ್ 1 ಆಗಿದ್ರು ಕೂಡ, the most illiterate person ಆಗಿದ್ರು ಕೂಡ ಜ್ಞಾನ ಉದಯವಾಹುದು. ಒಳ್ಳೆ ಇಂಟೆಲಿಜೆಂಟ್ ಆಗ್ತಾನಂತೆ ಅವನು, ತುಂಬಾ ಬ್ರೈನಿ ಆಗ್ತಾನಂತೆ, ತುಂಬಾ ಸ್ಮಾರ್ಟ್ ಆಗ್ತಾನಂತೆ ಆಯ್ತಾ. ಸಟೆ ಇದಲ್ಲವೋ ವ್ಯಾಸ ವಿಠಲ ಬಲ್ಲನೋ ಅಂದ್ರೆ ನಾನೇನೋ ಸುಮ್ಮನೆ ಏನೋ ಸುಳ್ಳು ಹೇಳ್ತಾ ಇದ್ದೀನಿ ಅಥವಾ ಏನೋ ನನಗೆ ನನ್ನ ಗುರುಗಳು ಬೇಕು ಅದಕ್ಕೋಸ್ಕರ ನಾನು ಗ್ಲೋರಿಫಿಕೇಶನ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಬಿಡಿ. ವ್ಯಾಸ ವಿಠಲ ಇದು ಕೂಡ ಭಗವಂತನ ಹೆಸರೇ, ದೋ ಇವ್ರದ್ದು ಅಂಕಿತ ಆಗಿದ್ರು ಕೂಡ ಕಲ್ಲೂರು ಸುಬ್ಬಣ್ಣಾಚಾರ್ಯರ ಅಂಕಿತ, ಇದು ಭಗವಂತನ ಹೆಸರೇನೆ. ವ್ಯಾಸ ವಿಠಲ ಬಲ್ಲನೋ, ಭಗವಂತನ್ ಗೊತ್ತಿದ್ಯಪ್ಪ ನಾನು ಹೇಳ್ತಿರೋದೆಲ್ಲ ಕರೆಕ್ಟು ಅಂತ. ಪಠಿಸಬಹುದಿದು ಕೇಳಿ ಕುಟಿಲ ರಹಿತರು. ಹಾಗಾದ್ರೆ ಇದನ್ನೆಲ್ಲ ಯಾರು ಹೇಳ್ಬೋದು? ಕಂಡೀಷನ್ ಇದೆ, ಎಲ್ಲಾರು ಹೇಳ್ಬೋದಾ? ಇಲ್ಲ. ಪಠಿಸಬಹುದಿದು ಹೇಳ್ಬೋದು ಯಾರು ಅಂದ್ರೆ ಕೇಳಿಸ್ಕೊಳ್ಳಿ, ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ ಯಾರು ಹೇಳ್ಬೇಕು ಅಂತ. ಕುಟಿಲ ರಹಿತರು ಅಂದ್ರೆ ಯಾರಿಗೆ ಮೀನ್ ಮೈಂಡೆಡ್ ಇಲ್ಲ, ಯಾರಿಗೆ ನ್ಯಾರೋ ಮೈಂಡೆಡ್ ಇಲ್ಲ, ಯಾರು ತುಂಬಾ ಸೆಲ್ಫಿಶ್ ಆಗಿರ್ತಾರಲ್ಲ ಅಂಥವ್ರು ಇದನ್ನ ಹೇಳಬಾರ್ದು. ಬ್ರಾಡ್ ಮೈಂಡ್ ಯಾರಿಗಿರುತ್ತೆ ಅವ್ರು ಇದನ್ನ ಹೇಳಬೇಕು. ಯಾರಿಗೆಲ್ಲಾರ್ಗು ಒಳ್ಳೇದಾಗಬೇಕು ಅಂತ ಭಾವನೆ ಇರುತ್ತೆ ಅಂಥವ್ರು ಇದನ್ನೇನಾದ್ರೂ ಹೇಳಿದ್ರೆ ಅವ್ರಿಗೆ ಎಲ್ಲ ರೀತಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನೇ ಭಗವದ್ಗೀತೆಯಲ್ಲಿ ಭಗವಂತ ಅರ್ಜುನನ್ಗೆ ಹೇಳ್ತಾನೆ, ಅನಸೂಯವೇ ಅಂತ. ನಾನು ನಿನಗೆ ಯಾಕೆ ಹೇಳ್ತಿದ್ದೇನೆ ಅಂದ್ರೆ ನಿನಗೆ ಅಸೂಯೆ ಅನ್ನುವಂಥದ್ದಿಲ್ಲ, ಗ್ರೀಡಿ, ಜಲಸ್ ಅನ್ನೋವಂಥದ್ದಿಲ್ಲ, ಅದಕ್ಕೆ ನಾನು ನಿನಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ ಭಗವಂತ. ಸೊ ನಾವು ಭಗವಂತ ನಮಗೆ ಪ್ಲೀಸ್ ಆಗಬೇಕು ಅಂದರೆ ನಾವು ಏನು ಕ್ವಾಲಿಟಿ ಪೊಸೆಸ್ ಮಾಡಬೇಕು ಅಂದರೆ ನಮ್ಮಲ್ಲಿ ಅಸೂಯೆ ಅನ್ನುವಂಥದ್ದು ಇರಬಾರ್ದು. ಇನ್ನೊಬ್ರು ನೋಡಿ ಹೊಟ್ಟೆ ಉರ್ಕೊಳೋದು, ಅವ್ರ ಮೇಲೆ ಬಂದ್ಬಿಟ್ರೆ ನನಗೆ ದುಃಖ ಆಗೋದು, ಈ ರೀತಿ ಎಲ್ಲ ಮಾಡಿಕೊಂಡ್ರೆ ನನಗೆ ಭಗವಂತ ಆಗಲಿ ಭಗವಂತನ ಭಕ್ತರಾಗಲಿ ನನ್ನನ್ನು ಹತ್ರ ಕೂಡ ಸೇರ್ಸಲ್ಲ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ಕುಟಿಲ ರಹಿತರು, ಯಾರು ಕೆಟ್ಟ ಬುದ್ಧಿ ಇಲ್ವೋ, ಯಾರು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡಲ್ವೋ ಅವರೆಲ್ಲರಿಗೂ ಕೂಡ ಒಳ್ಳೇದು ಮಾಡ್ತಾರೆ. ತುಂಬಾ ಜನ ನೋಡ್ತೀವಲ್ಲ ನಾವು, ನಾನು ಉದ್ಧಾರ ಆದ್ರೆ ಸಾಕು, ಬೇರೆಯವ್ರು ಹೇಗಾದ್ರೂ ಇರ್ಲಿ, ಅವ್ರ ಪಾಡ ಅವ್ರು ಹೆಂಗಾದ್ರೂ ಇರ್ಲಿ, ಅವ್ರಿಗೆ ಎಷ್ಟಾದ್ರೂ ತೊಂದರೆ ಕೊಟ್ಟು ನಾನು ಬೆಳಿಬೇಕಷ್ಟೇನೆ, ನಾನು ಎಷ್ಟಾಗುತ್ತೋ ಅಷ್ಟು ಲೂಟಿ ಮಾಡಬೇಕು ಪವರ್ಗೆ ಬಂದಾಗ, ಈ ಥರ ಎಲ್ಲ ಇರುತ್ತಲ್ಲ ಮೈಂಡ್ ಸೆಟ್ಟು. ಅಂಥವ್ರಿಗೆ ಏನು ಉದ್ಧಾರ ಆಗಲ್ಲ. ಇವಾಗೇನೋ ಒಂದ್ ಸ್ವಲ್ಪ ದುಡಿತಾರೆ ಮಾಡ್ತಾರೆ ಅಷ್ಟೇ ಅನ್ನೋದು ಬಿಟ್ರೆ ಅವರು ಇಲ್ಲೂ ಇಲ್ಲ ಮುಂದೆನೂ ಇಲ್ಲ, ಆ ಥರ ಆಗ್ತಾರೆ ಅವರು. ಅದಕ್ಕೆ ಕಂಡೀಷನ್ ಏನು ಅಂದ್ರೆ, ಇಷ್ಟೆಲ್ಲ ಹೇಳಿದ್ರಲ್ಲ ರಿಸಲ್ಟ್ಸು ಇಡೀ 27 ಶ್ಲೋಕದಲ್ಲಿ, ಅದ್ರ ರಿಸಲ್ಟ್ ಯಾರಿಗ್ ಬರುತ್ತೆ ಅಂದ್ರೆ ಕುಟಿಲ ರಹಿತರು, ಯಾರಿಗ್ ಒಳ್ಳೆ ಬುದ್ಧಿ ಇದೆಯೋ ಅವ್ರಿಗೆ ಬರುತ್ತೆ. ಕೆಟ್ಟ ಬುದ್ಧಿ ಇರೋರು ಇದನ್ನ ಹೇಳಿದ್ರು ಕೂಡ ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆಯ್ತಾ? ಇದು ಕಲ್ಲೂರು ಸುಬ್ಬಣ್ಣಾಚಾರ್ಯರು ಮಾಡಿರುವಂತ ನಕ್ಷತ್ರ ಮಾಲಿಕಾ ಸ್ತೋತ್ರ ಅಥವಾ ವಿಜಯ ಕವಚ ಅಂತ ಕೂಡ ಕರಿತೀವಿ. ಅದನ್ನ ಇವತ್ತು ಕವರ್ ಮಾಡಿದ್ವಿ, ನಾಳೆ ನೋಡೋಣ ಏನಾಗುತ್ತೆ ಅಂತ. ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.